ಗುರುಗೆ ತಿರುಮಂತ್ರ, ಗುರುಗೆ ತಿರುಮಂತ್ರ, ಗುರುಗೆ ತಿರುಮಂತ್ರ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
Hello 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 work ಆಗ್ತಿದ್ಯಾ ನೋಡಿ ಫಸ್ಟ್.
ನನ್ನ ಸಮಯ ಬಂದಾಯ್ತು, ನಾನು ಹೊರಟ್ ಬರ್ತೀನಿ.
ಸೊ ರಾತ್ರಿ ವಿಂಟೇಜ್ ಕನ್ನಡಿಗ ಅವ್ರು ಹೇಳಿದ್ರು ಬೆಳಿಗ್ಗೆ ಬೇಗ ಎದ್ದೊಳಿ ಹೊಲ್ದ ಕಡೆ ಹೋಗ್ಬರೋಣ ಅಂತ. ಅಷ್ಟೆಲ್ಲ ಅಭ್ಯಾಸ ಇಲ್ಲ ಗುರು ನಮ್ಮ ಹುಡುಗರ್ಗೆ. ಈಗ ತಿಂಡಿ ತಿನ್ಕೊಂಡು ಹೋಗೋಣ ಅಂತ ಇದೀವಿ, ನೋಡೋಣ.
ಯಾರು ನೀನು?
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಸೊ ಈಗ ವಿಂಟೇಜ್ ಕನ್ನಡಿಗ ಅವರ ಹೊಲದ ಹತ್ರ ಬಂದಿದ್ದೀವಿ.
ಹೊಲ ಅಲ್ಲ ಬ್ರೋ, ತೋಟ.
ತೋಟನಾ? ಓಕೆ, ತೋಟದ ಹತ್ರ ಬಂದಿದ್ದೀವಿ.
ಕೋಲ್ಗೇಟ್ ಸ್ಮೈಲ್ ಮಾಡಿ ಸ್ಟಾರ್ಟ್ ಮಾಡಿ.
ಇವಾಗ ಒಂದೊಳ್ಳೆ ಎಳ್ನೀರ್ ಕೊಡಿಸ್ತೀನಿ ಅವ್ರಿಗೆ. ಕೊಡ್ಸಲ್ಲ ಬೆಂಗಳೂರಲ್ಲೆಲ್ಲ ಆದ್ರೆ ಐವತ್ತು ರೂಪಾಯಿ, ಇಲ್ಲಿ ನಾವು ಫ್ರೀಯಾಗಿ ಕೊಡ್ತಾ ಇದ್ದೀವಿ. ನೀವು ಬನ್ನಿ ಯಾರಾದ್ರೂ ಕುಡಿಬೇಕು ಅಂತ ಅಂದ್ರೆ.
ನಿಂದು ತಾಯಿ ಗುಣ.
ಹೆವಿ ಗಾಳಿ ಮಳೆ,
ಗಾಳಿ ಮಳೆ ಎಲ್ಲ ಬರ್ತಾ ಇದೆ. ಎಳ್ನೀರ್ ಕುಡಿಯಕಂತ ಬಂದಿದ್ದೇವೆ.
ಓ ಅದೇನದು?
ನಿಮ್ಮ ಜನ್ಮಸ್ಥಳಕ್ಕೂ ನಮಸ್ಕಾರ.
ನಿಮ್ ಟ್ರ್ಯಾಕ್ಟರ್ ಬಗ್ಗೆ ಹೇಳಿ.
ನಮ್ ಟ್ರ್ಯಾಕ್ಟರ್ ಬಗ್ಗೆ ನಾನು ನಮ್ ಯೂಟ್ಯೂಬ್ ಚಾನಲ್ ಹಾಕಿದ್ದೀನಿ, ಹೋಗಿ ನೋಡಿ.
ಈ ತರದೆಲ್ಲ ಇದಾರೆ ಜನ.
ಇದನ್ನ ತಗೊಂಡ್ ನಾಲ್ಕು ವರ್ಷ ಆಗಿದೆ. ಇನ್ನೊಂದಿದೆ ಎಚ್ ಎಂ ಟಿ, ಅದನ್ನ ರಿವ್ಯೂ ಮಾಡಿಲ್ಲ, ಆದಷ್ಟು ಬೇಗ ಮಾಡೋಣ. ಇದ್ರ ಮೈಲೇಜ್ ಎಲ್ಲ ಹೆಂಗ್ ಗೊತ್ತಾ, ಫಾರ್ಚುನರ್ ಕಾರ್ ತರ. ಫಾರ್ಚುನರ್ ಕಾರ್ ಕಾರ್ ಮೇಂಟೈನ್ ಮಾಡಿದಷ್ಟು ಡೀಸೆಲ್ ಹಾಕ್ಬೇಕು ಇದಕ್ಕೆ. ಬಟ್ ಅವ್ರು ಕೆಲಸ ಮಾಡಲ್ಲ, ನಾವು ಕೆಲಸ ಮಾಡ್ತೀವಿ.
ಅಷ್ಟು ನೋವು ಕೊಟ್ಬಿಟ್ರು ನನ್ಗೆ, ಅಷ್ಟು ಹಿಂಡ್ಬಿಟ್ರು ನನ್ಗೆ, ಎಷ್ಟು ಹಿಂಡ್ಬೇಕೋ ಅಷ್ಟು ಹಿಂಡ್ಬಿಟ್ರು ನನ್ಗೆ.
ಚೆನ್ನಾಗಿದೆ ಬ್ರೋ, ಎಂಜಾಯ್ ಮಾಡ್ತಾ ಇದ್ದೇವೆ.
ಇಂಜಿನಿಯರಿಂಗ್ ಬಿಟ್ಟು ಇದನ್ನಾದ್ರೂ ಮಾಡಿ, ಐವತ್ತು ಸಾವಿರ ರೂಪಾಯಿ ಕೊಡ್ತೀನಿ. ತರ್ಟಿ ತರ್ಟಿ ತೌಸಂಡ್ ಅಲ್ಲಿಗೆ ಎಷ್ಟು ಲಕ್ಷ ಪ್ಯಾಕೇಜ್ ಬ್ರೋ? ಡಿಗ್ರಿನೇ ಬೇಡದಲ್ಲೇ ಮೂರುವರೆ ಲಕ್ಷ ಪ್ಯಾಕೇಜ್ ಕೊಡ್ತೀನಿ. ಹೆಂಗಂತೀರಾ? ಮೂರುವರೆ ಲಕ್ಷ ಪ್ಯಾಕೇಜು ಹ್ಞೂ ಅಂದ್ರೆ ಇವಾಗಿಂದಾನೇ ಜಾಯ್ನಿಂಗ್ ಡೇಟು. ಮೂರುವರೆ ಲಕ್ಷ ಪ್ಯಾಕೇಜಿಗೆ ಇಬ್ರಲ್ಲಿ ಯಾರು ರೆಡಿ ಆಗಿದ್ದೀರಾ?
ನಮಗೆ ಸ್ವಲ್ಪ ಟೈಮ್ ಕೊಡಿ, ಒಂದ್ ವಾರ ಬಿಟ್ಟು
ಕಲ್ತ್ರೆ ಇವತ್ತಿಂದಾನೆ ಫಿಕ್ಸಾ? ಇವತ್ತು ಒಂದೇ ದಿನ ಕಲ್ಸ್ತೀನಿ. ಇವತ್ತೇ ಜಾಯ್ನ್ ಆಗ್ತೀರಾ ಕಂಪ್ನಿಗೆ? ಬ್ಲಾಗು ಮಾಡ್ಕೋಬಹುದು ಜೊತೆಗೆ.
ಓಕೆ.
ಬೆಳಗ್ಗೆ ಎದ್ದೆ ಹೊಲಕ್ಕೆ ಹೋದೆ, ಉಕ್ಕೆ ಹೊಡೆದೆ, ಮನೆಗೆ ಬಂದೆ ಮಲ್ಕೊಂಡೆ. ಬೆಳಗ್ಗೆ ಎದ್ದೆ ಹೊಲಕ್ಕೆ ಹೋದೆ, ಉಕ್ಕೆ ಹೊಡೆದೆ, ಮನೆಗೆ ಬಂದೆ ಮಲ್ಕೊಂಡೆ ಅಂತ ಬ್ಲಾಗು ಮಾಡ್ಬೋದು. ಗಾಡಿಗೆ ಪ್ರಾಬ್ಲಮ್ ಆದ್ರೆ, ಬಾಡಿಗೆ ಪ್ರಾಬ್ಲಮ್ ಆದ್ರೆ ನಾನಂತೂ ಜವಾಬ್ದಾರಿ ಅಲ್ಲ.
ಓಹೋ,
ಮಾತೇ ಇಲ್ಲ.
ಫಸ್ಟು ಟ್ಯಾಕ್ಟ್ರಿ ಹತ್ತಿದ ತಕ್ಷಣ ನೆನ್ಪಿಟ್ಕೊಳ್ರಿ, ಟ್ಯಾಕ್ಟ್ರಿ ಒಂದು ಕಲ್ತ್ರೆ ಎಂಥ ಲಾರಿ ಕಾರು ಬೇಕಾದ್ರೂ ಕಲಿಬೋದು ಅಥವಾ ಓಡಿಸ್ಬೋದು.
Okay okay okay.
First car ಓಡಿಸೋದು ಮೊನ್ನೆ ನಮ್ಮ ಅಮೃತ್ ಅವ್ರು ಹೇಳ್ಕೊಟ್ಟಿದ್ರಲ್ಲ, ಆ ಥರ ಟ್ಯಾಕ್ಟ್ರನು ಅದೇ ಥರ ಓಡಿಸೋದು. ಕ್ಲಚ್ಚು ಬೇಕು, ಎಕ್ಸ್ಲೇಟ್ರು, ಎ ಬಿ ಸಿ ಅಲ್ಲಿ ನೋಡ್ತಾ ಇರ್ಬೋದು. ಅದು ಕೆಳಗಡೆ ಇದೆಯಲ್ಲ ಅದು ಎಕ್ಸ್ಲೇಟ್ರು, ಅದು ಬ್ರೇಕು.
ಇದು ಓಕೆ, ಓಕೆ.
ಒಂದೊಂದು ವೀಲ್ಗೆ ಒಂದೊಂದು ಬ್ರೇಕ್ ಬರುತ್ತೆ.
ಓಕೆ.
Then ಈ ಕಡೆ ಕ್ಲಚ್ ಇದೆ.
Okay.
A B C ಗೇರ್ಸ್ ಎಲ್ಲ ಇದರಲ್ಲೇ ಇದೆ.
ಹಾ. ಓಕೆ. ಈಗ
First, second, third, four.
Okay.
Reverse one.
Okay.
ಇದು ಸ್ಪೀಡಿಗೆ ಕೆಳಗಡೆ ಇದ್ರೆ ಸ್ಪೀಡಿಗೆ ಇರುತ್ತೆ, ಮೇಲ್ಗಡೆ ಇದ್ರೆ ಸ್ಲೋಗ್ ಹೋಗುತ್ತೆ. ಇವಾಗ ಗಾಡಿ ಸ್ಟಾರ್ಟ್ ಮಾಡಿ. ಫಸ್ಟ್ ನ್ಯೂಟ್ರಲ್ ಇರಬೇಕು ಗಾಡಿ ಯಾವತ್ತು ಸ್ಟಾರ್ಟ್ ಮಾಡಬೇಕಾದ್ರೆ. ಯಾವಾಗಲೂ ಬ್ರೇಕ್ ಮೇಲೆ ಕಾಲಿರಬೇಕು.
ಓಕೆ.
Fasten your seat belt.
Full clutch ಯಾವತ್ತಾಗ್ಲಿ clutch ಬಿಗಿಯಾಗಿ ತುಳಿಬೇಕು. ಇದು ಟ್ಯಾಕ್ಟ್ರಿ ಕಾರಲ್ಲ. ಹಾ, ಇವಾಗ ಗೇರ್ ಹಾಕಿ ಕೆಳಕ್ಕೆ ಬಿಡಿ ಕ್ಲಚ್ಚು. ಐದ್ ನಿಮಿಷದಲ್ಲಿ ಟ್ಯಾಕ್ಟ್ರಿ ಕಲಿಬೇಕು ಅಂದ್ರೆ ಯಾರು ಬರ್ರಿ ಹೇಳ್ಕೊಡ್ತೀನಿ.
ಒಳ್ಳೆ ಮಜಾ ಇದೆ ಗುರು.
ಹೆಂಗಿದೆ ಫೀಲು? ಮಾತಾಡ್ಬೇಕು.
ಬಟ್ ಸ್ವಲ್ಪ ಭಯ ಇದೆ, ಜವಾಬ್ದಾರಿ ಜಾಸ್ತಿ ಇದೆ ಈಗ.
ಏನ್ ಜವಾಬ್ದಾರಿ ಜಾಸ್ತಿ ಇದೆ?
ನನ್ ನಂಬ್ಕೊಂಡು ಮನೇಲಿದ್ದಾರೆ, ಟ್ಯಾಕ್ಟ್ರಿ ನಂಬ್ಕೊಂಡು ನೀವಿದ್ದೀರಾ.
ಟ್ಯಾಕ್ಟ್ರಿ ಪರವಾಗಿಲ್ಲ, ಹೋದ್ರೆ ಹೋಗ್ಲಿ, ನಿಮ್ಮನ್ನ ನೋಡ್ಕೊಳ್ಳಿ.
ಒಪ್ತೆ ಕಡೆ ಒಪ್ತೆ.
ಎಲ್ಲೋದ್ರೂ ಹೋಗುತ್ತೆ. ಇದೇನೇ ಆಫ್ ರೋಡು, ಆಫ್ ರೋಡ್ಗೆ ಅಂತಾನೆ ಮಾಡಿರೋದು ವೆಹಿಕಲ್ ಅಲ್ವಾ.
ಸ್ಪೆಷಲ್ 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 ತುಂಬಾ ದೊಡ್ಡ thanks to ನಮ್ಮ ವಿಂಟೇಜ್ ಕನ್ನಡಿಗ ಅವ್ರಿಗೆ, ಈ ತರ ಒಂದು ಒಳ್ಳೆ ಆಪರ್ಚುನಿಟಿ. ಯೂಶಲಿ ನಮ್ಮ ಮನೆ ಕಡೆ ಎಲ್ಲ ಈ ತರ ಟ್ಯಾಕ್ಟ್ರಿ ಆ ತರದೇನು ಇಲ್ಲ ಕಲಿಬೇಕು ಅಂತ ಅಂದ್ರೆ. ಸೊ ನೋಡಿ ಈ ತರ ಬಂದ್ರೆ ಒಂದ್ ಎರಡ್ ದಿನ ಇವ್ರ ಊರ್ ಕಡೆ ಇದ್ರೆ ಆರಾಮಾಗಿ ಕಲ್ತ್ಕೋಬಹುದು.
ನೋಡಿ ಇವಾಗ ತಾನೇ ನೋಡಿದ್ರಲ್ಲ ಐದ್ ನಿಮಿಷದಲ್ಲಿ ಟ್ಯಾಕ್ಟ್ರಿ ಯಾವ ತರ ಕಲ್ತ್ರು ಅಂತ. ಹೈರಿಂಗ್ ಓಪನ್ ಆಗಿದೆ, ನಿಮ್ಗೂ ಕೂಡ ಬಂದು ಜಾಯಿನ್ ಆಗ್ಬೋದು. ಐದ್ ನಿಮಿಷದಲ್ಲ ಟ್ಯಾಕ್ಟ್ರಿ ಕಲಿಸ್ತೀವಿ.
ಈಸಿ ಇದೆ, ಕಲಿಬೋದು. ಅಷ್ಟೆಲ್ಲ ಕಷ್ಟ ಅಂತ ಏನ್ ಹೇಳ್ಕೊಳಂಗಿಲ್ಲ, ಕಲಿಬೋದು ಬ್ರೋ. ಅಂದ್ರೆ ಆಸಕ್ತಿ ಇರ್ಬೇಕಷ್ಟೇ ಕಲಿಯಕ್ಕೆ.
ಮುಂದೆ ಯಾವ್ದೇ ಆದ್ರೂ ಅಷ್ಟೇ ಬ್ರೋ.
ಹೌದು. ಬೇರೆ ಏನ್ ಟ್ರೈ ಮಾಡ್ಬೋದು ಇದ್ರಲ್ಲಿ?
ಲೆವೆಲ್ ಟೂ ಅಂತ ಅಂದ್ರೆ ನೆಕ್ಸ್ಟ್ ನೇಗ್ಲು.
ಹಾ, ಆ ತರ ಎಲ್ಲ ಬೇಡ ಬ್ರೋ. ಈಗ ಮೂರ್ ಜನ ಕುತ್ಕೊಳ್ಳಿ, ಒಂದ್
ನಮ್ ಜೀವದ ಮೇಲೆ ಆಸೆ ಇದೆ ಸ್ನೇಹಿತರೆ.
ನಮ್ ಸ್ಥಿತಿ ಹೆಂಗಾಗ್ಬಿಟ್ಟದೆ ಅಂದ್ರೆ ಗೋವಿಂದಪ್ಪ.
ಇರ್ಲಿ ಬಂದ್ಬಿಡಿ ನೋಡೋಣ, ಆಗಿದಾಗ್ಲಿ. Fasten your seat belts. ಈಗ ನಾನು ಹೇಳ್ತೀನಿ, ಬಾಡಿ ನಂದೇ ಜವಾಬ್ದಾರಿ, ಗಾಡಿ ಮತ್ತೆ ಇವ್ರುಗಳ ಬಾಡಿ ಅವ್ರ ಜವಾಬ್ದಾರಿಗಳು.
ಗುರುಗೆ ತಿರುಮಂತ್ರನ.
ಕಾಂಟ್ರವರ್ಸಿ ಬ್ರೋ ಇದು, ತಮ್ನೇಲ್ ಇದೆ ಹಾಕೋಣ.
ಗುರುಗೆ ತಿರುಮಂತ್ರ, ಗುರುಗೆ ತಿರುಮಂತ್ರ. ಲೆವೆಲ್ ಟೂ ಅಂದ್ರೆ ಏನ್ ಮಾಡ್ಬೇಕು? ಬೆಟ್ಟ ಗಿಟ್ಟ ಹಚ್ಬೇಕಾ?
ಇವತ್ತು ಅದೆಲ್ಲ ಬೇಡ ಬಾಸಿ.
ಫಸ್ಟ್ ಫಸ್ಟ್ ಪಾಯಿಂಟ್, ಏನಾದ್ರೂ ಸಡನ್ ಆಗಿ ನೀವು ನಿಲ್ಸ್ತಾ ಇದೀರಾ ಅಂತ ಅಂದ್ರೆ ಗಾಬರಿ ಆಗ್ದಂಗೆ ಎಕ್ಸಲೇಟರ್ ಮೇಲೆ ಕಾಲ್ ತೆಗಿಬೇಕು.
ಓಕೆ ಓಕೆ.
ಮಿಸ್ ಆಗಿ ಬ್ರೇಕ್ ತುಳಿಯಕ್ ಹೋಗಿ ಎಕ್ಸಲೇಟರ್ ತುಳಿದು ಬಿಟ್ರೆ ಜೀವನನೇ ಹೋಗ್ಬಿಡುತ್ತೆ ಗುರು ನಮ್ದು. ನನಗೆ ಒಂದ್ ಬೇಜಾರ್ ಏನ್ ಗೊತ್ತಾ ಬ್ರೋ, ಲೈಫಲ್ಲಿ ನನ್ ಸಿಂಗಲ್ ಅಂತ ಹೇಳಿದ್ರೆ ಯಾರು ನಂಬ್ತಿಲ್ಲ.
ಹಾ
ಅದಕ್ಕೆ
ಅಯ್ಯೋ
ಸತ್ಯ ಹೇಳ್ರಿ, ಜನಗಳಿಗೆ ಗೊತ್ತಾಗ್ಲಿ.
ನಾನು ಕಮಿಟ್ ಆಗ್ಬಿಟ್ಟಿದೀನಿ ಅಂತ ಯಾವ ಹುಡುಗಿರು ನನ್ನ ಮಾತಾಡಿಸ್ತಾ ಇಲ್ಲ, ನನ್ನ ಹತ್ರ ಬರ್ತಾ ಇಲ್ಲ. ನೋವಿದೆ,
ನೋವಿದೆ, ಸತ್ಯವಾಗ್ಲೂ ನೋವಿದೆ, ನಾನು ಇಲ್ಲ ಅಂತ ಹೇಳಲ್ಲ.
ಲೆಫ್ಟ್.
ನಿಜವಾಗ್ಲೂ ನನಗೆ ಬಾಡಿನಲ್ಲಿ ಬ್ಲಡ್ ನನಗೆ ಒಂಥರ ಆಗ್ಬಿಡ್ತು.
ಜೀವನದಲ್ಲಿ ಥರ್ಡ್ ಗೇರ್ ಬಹಳ important.
Hey, hey, I've seen this one. I've seen this one. This is a classic.
ಜೀವನದಲ್ಲಿ ಥರ್ಡ್ ಇಂಪಾರ್ಟೆಂಟ್.
ಆಯ್ತಣ್ಣ ಆಯ್ತಣ್ಣ. ಹಲೋ
ಹಲೋ ಹಲೋ, ಲಾಕು
ಎಂ
ಓ ಹುಡುಗಿ ಹೆಸರಾ?
ಮನು
ಮನು ಮನು ಹಿಂದಗಡೆ ಗಾಡಿ ಬರ್ತಿದೆ. Manu Manu love you Manu. Bro, ಗಾಡಿ ನೋಡಿ ಬ್ರೋ. ಗಾಡಿ ಓಡಿಸ್ಬೇಕಾದ್ರೆ ಯಾರೋ ಫೋನ್ ಯೂಸ್ ಮಾಡ್ಬೇಡಿ. ಅಂತೂ ಇಂತೂ ನಮ್ದು ಜೀವ ಉಳ್ಕೊಂಡಿದೆ.
Congratulation brother.
ಲವ್ you Manu ಅವರು ಕರೆಕ್ಟಾಗಿ ಕರ್ಕೊಂಡ್ ಬಂದಿದ್ದಾರೆ. ನಿಮ್ಗೆ ಏನ್ ಅನ್ಸ್ತಾ ಇದೆ ಇವಾಗ?
ಚೆನ್ನಾಗಿದೆ ಬ್ರೋ, ಅದೇ ಕಲಿಬೋದು ಅಷ್ಟೇ.
ಚೆನ್ನಾಗಿದೆ ಅನ್ನೋದು ಬಿಟ್ಟು ಬೇರೆ ಹೇಳಿ.
ಚೆನ್ನಾಗಿದೆ ಅಂದ್ಬಿಟ್ಟು ಇನ್ನು ಏನ್ ಹೇಳೋಣ.
ಚೆನ್ನಾಗಿಲ್ಲ, ಯಾಕೆ ಚೆನ್ನಾಗಿಲ್ಲ ಆ ಥರ ಏನಾದ್ರು ಹೇಳಿ.
ಯಾಕೆ ಬ್ರೋ, ಫಸ್ಟ್ ಟೈಮ್ ಅಲ್ವಾ, ಸೊ ಒಂದ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಚೆನ್ನಾಗಿದೆ.
ಎಲ್ಲ ಫಸ್ಟ್ ಟೈಮಲ್ಲಿ ಮಾತ್ರ ಚೆನ್ನಾಗಿರುತ್ತೆ, ಎಲ್ಲ ಫಸ್ಟ್ ಟೈಮಲ್ಲಿ ಮಾತ್ರ ಚೆನ್ನಾಗಿರುತ್ತೆ.
ಅದ್ ನಿಜಾನೇ. ಒಂದ್ ವಾರ ಓಡಿಸಿದ್ಮೇಲೆ ಅವಾಗ ಅಬ್ಸರ್ವ್ ಮಾಡ್ತೀವಿ ಇದ್ರಲ್ಲಿ ಏನ್ ಡಿಸ್ಅಡ್ವಾಂಟೇಜ್ ಇದೆ ಅಂತ. ಸದ್ಯಕ್ಕೆ ಆ ತಕ್ಷಣ ಗೊತ್ತಾಗಲ್ಲ ಅಲ್ಲ, ತಕ್ಷಣ ಗೊತ್ತಾದ್ರೆ ಅದ್ರ ಸವಾಸಕ್ಕೆ ಹೋಗಲ್ಲ, ಸವಾಸಕ್ಕೆ ಹೋಗಲ್ಲ.
ಯಾವುದೇ ಆದ್ರೂ ಅಷ್ಟೇ ಅಲ್ಲ. ಹ್ಮ್
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
Instagram ಅಲ್ಲಿ ಸ್ಟೋರಿ ಹಾಕಿದ್ದೆ, ಕ್ವಶನ್ಸ್ ಏನಾದ್ರು ಕೇಳೋದಿದ್ರೆ ಕೇಳಿ ಅಂತ. ಸೊ ತುಂಬಾ ಕ್ವಶನ್ಸ್ ಇದಾವೆ, ನೋಡೋಣ ಕೇಳೋಣ. ಮೊದ್ಲು ಫಸ್ಟ್ ಕ್ವಶನ್, ಮೋಟೋ ವ್ಲಾಗಿಂಗ್ ಮೇಲೆ ಇಂಟ್ರೆಸ್ಟ್ ಹೇಗ್ ಬಂತು?
ಫಸ್ಟ್ ನಾನು ಆರ್ ಎಕ್ಸ್ ರಿಸ್ಟೋರ್ ಮಾಡಿದ್ನಲ್ವಾ, ಅದಾದ್ಮೇಲೆ ನನಗೆ ಏನಾದರೂ ಬೇರೆ ಮಾಡಬೇಕು ಅಂತ ಅನಿಸ್ತು. ಅದಾದ್ಮೇಲೆ ಕನ್ನಡ ಚಾನಲ್ ಸ್ವಲ್ಪ ನೋಡಕ್ ಸ್ಟಾರ್ಟ್ ಮಾಡಿದ್ನಲ್ವಾ, ಡಿ ವಿ ಇನ್ ಕನ್ನಡ ಆಗಿರ್ಬೋದು, ಟಿಪಿಕಲ್ ಕನ್ನಡಿಗ ಆಗಿರ್ಬೋದು, ಟ್ರಿಪಲ್ ರಶ್ ಆಗಿರ್ಬೋದು, ಅವ್ರನ್ನ ನೋಡ್ತಾ ನೋಡ್ತಾ ನಾನು ಏನಾದ್ರು ಮಾಡಬೇಕು ಅಂತ ಸುಮ್ಮನೆ ಸ್ಟಾರ್ಟ್ ಮಾಡಿದೆ.
ಓಕೆ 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 ಅಂಡ್ ನನ್ನ ಕಡೆಯಿಂದ ಫಸ್ಟ್ ಕ್ವಶನ್, ವಿಂಟೇಜ್ ಕನ್ನಡಿಗನ ಹೆಸರು ಏನಕ್ಕೆ? ಹಾ ಓಕೆ,
ನಾನು ಆರ್ ಎಕ್ಸ್ ಇತ್ತು ನನ್ನ ಹತ್ರ, ಅದೇ ಕಾರಣಕ್ಕೆ ನಾನು ಫಸ್ಟ್ ವಿಂಟೇಜ್ ರೈಡರ್ ಅಂತ ಪ್ಲಾನ್ ಮಾಡಿದೆ. ವಿಂಟೇಜ್ ಅನ್ನೋದಿತ್ತಲ್ಲ, ಅದ್ರ ಜೊತೆಗೆ ಕನ್ನಡಿಗ ಅಂತ ಒಂದು ನಮ್ದು ಅನ್ನೋದಿರ್ಲಿ ಅಂತ ಸೇರಿಸ್ದೆ. ಅದು ವಿಂಟೇಜ್ ಕನ್ನಡಿಗಾಗಿ ಇವತ್ತು ಇಷ್ಟೆಲ್ಲ ಆಗಿದೆ.
ಇದು ಸ್ವಲ್ಪ ಕಾನ್ಫಿಡೆನ್ಷಿಯಲ್ ಆಗಿದೆ. ನಿಮ್ಗೆ ಲವರ್ ಇದಾರಾ ಬ್ರೋ ಅಂತ ಹಾಕಿದ್ದಾರೆ.
ನಿಮ್ಗೆ ಏನ್ ಅನ್ಸುತ್ತೆ ಬ್ರೋ? ಓಪನ್ ಕ್ವಶನ್, ನಂಬ್ತೀರಾ ನಂಬಲ್ಲ ನನ್ ಸಿಂಗಲ್ ಅಂದ್ರೆ?
ಹಿಂಗ್ ಈ ತರ ಕೇಳಿದ್ಮೇಲೆ ನಂಬ್ತೀನಿ ಬ್ರೋ, ಬೇರೆಯವ್ರು ನಂಬಲ್ಲ ಅಲ್ಲ.
ನಂಬ್ತೀರಾ? ಖುಷಿ ಆಯ್ತು ಬ್ರೋ, ನೀವಾದ್ರೂ ನಾನು ಸಿಂಗಲ್ ಅಂತ ನಂಬುದ್ರಲ್ಲ.
ಪ್ರಾಂಪ್ಟ್ ಆಗಿ ಹೇಳಿ ಈಗ ಪಕ್ಕ.
ಪ್ರಾಂಪ್ಟ್ ಆಗಿ ಹೇಳ್ತೇನೆ, ಸೀರಿಯಸ್ಲಿ ನನ್ಗೆ ಪ್ರಪೋಸಲ್ಸ್ ಬಂದಿದೆ, ಅದು ವಿಂಟೇಜ್ ಕನ್ನಡಿಗಾಗಿ.
ಹಾ
ಆ ಹೆಸರು ನೋಡಿ ಬಂದಿರೋ ಪ್ರಪೋಸಲ್ಸ್ ನನಗೆ ಇಷ್ಟ ಇಲ್ಲ. ನಾನು ನನ್ನ ವ್ಯಕ್ತಿತ್ವ ನೋಡಿ ಬರೋ ಹುಡುಗಿ ಬೇಕು, ಆ ತರ.
ಓಕೆ, ಹಾ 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 ಓಕೆ. ಸೊ ಈಗ ನೀವು ಸಪ್ತಗಿರಿ ಕಾಲೇಜ್ ಆಫ್ ಇಂಜಿನಿಯರಿಂಗ್ ನ ಮೋಟೋ ವ್ಲಾಗರ್ ಮತ್ತೆ ಸಪ್ತಗಿರಿ ಎನ್ ಪಿ ಎಸ್ ಯೂನಿವರ್ಸಿಟಿನ ಕಂಟೆಂಟ್ ಕ್ರಿಯೇಟರ್ ಒಂದೇ ಫ್ರೇಮ್ ಅಲ್ಲಿ ನೋಡ್ತಿದ್ದೀರಾ. ಸೊ ನಮ್ ಕಡೆಯಿಂದ ಒಂದು ಪ್ರಶ್ನೆ ಬ್ರೋ, ನಮ್ ಸಪ್ತಗಿರಿ ಕಾಲೇಜಲ್ಲಿ ನಿಮ್ ಇಂಜಿನಿಯರಿಂಗ್ ಲೈಫ್ ಹೆಂಗಿತ್ತು?
ನಮ್ಮ ಇಂಜಿನಿಯರಿಂಗ್ ಲೈಫ್ ಎಲ್ಲ ಯಾವ ತರ ಇತ್ತು ಅಂದ್ರೆ, ನಮ್ದು ವಿ ಟಿ ಯು ಆಗಿರೋದ್ರಿಂದ ಒಂಥರ ಮಜಾ ಇತ್ತು.
ಓಕೆ
ಅಂದ್ರೆ ನಮ್ಗೆ ಅಟೆಂಡೆನ್ಸ್ ಆಗಿರ್ಬೋದು, ನಮ್ಗೆ ಎಕ್ಸಾಮ್ ಟೈಮ್ ಬಂದ್ಬಿಟ್ರೆ ಸ್ವಲ್ಪ ರಿಸ್ಕ್ ಅನ್ಸ್ತಾ ಇತ್ತು. ಏನಕ್ಕೆ ಅಂದ್ರೆ ವಿ ಟಿ ಯು ಅಲ್ವಾ. ಬಟ್ ಅದನ್ ಬಿಟ್ರೆ ಇನ್ನೇನಿಲ್ಲ, ಎಲ್ಲ ಆರಾಮಾಗಿತ್ತು.
ಹಾ
ನಾಲ್ಕು ವರ್ಷ ಹೆಂಗ್ ಮುಗಿಯುತ್ತೆ ಅನ್ನೋದೇ ನಮ್ಗೆ ತಲೆನೋವು ಯಾವತ್ತು ಫಸ್ಟ್ ಡೇ ಕಾಲೇಜಿಗೆ ಎಂಟರ್ ಆದಾಗ.
ಓಕೆ.
ಅದಾದ್ಮೇಲೆ ಒಳ್ಳೊಳ್ಳೆ ಫ್ರೆಂಡ್ಸ್ ಆಗಿದ್ರು.
ಅಂಡ್ ಇನ್ನೊಬ್ರು ಯಾರೋ ಒಂದು ಕ್ವಶನ್ ಕೇಳಿದ್ದಾರೆ, ನಮ್ಮ ಕಾಲೇಜ್ ಬಗ್ಗೆ ಹೇಳಿ ಬ್ರೋ.
ಕಾಲೇಜು ಏನಕ್ಕೆ ಅಂದ್ರೆ ನಾವು ಓದಿರೋ ಕಾಲೇಜ್ ಆಗಿರೋದ್ರಿಂದ ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿದೆ ಅಂತ ಹೇಳ್ಬೇಕು.
ಓಕೆ, ಅಷ್ಟು ಈಸಿಯಾಗಿ ಬಿಟ್ಕೊಡೋಕ್ಕಾಗಲ್ಲ.
ಹೌದು, ಏನೋ ಇವಾಗ ಬಿಟ್ಕೊಡಕ್ಕೂ ಆಗಲ್ಲ.
ಹಾ ಹಾ ಹಾ
ಯಾವುದೇ ಕಾಲೇಜ್ ಆಗ್ಲಿ, ಇನ್ಸ್ಟಿಟ್ಯೂಷನ್ ಆಗ್ಲಿ ಅಥವಾ ಯೂನಿವರ್ಸಿಟಿ ಆಗ್ಲಿ, ಪ್ರಾಬ್ಲಮ್ಸ್ ಅನ್ನೋದು ಕಾಮನ್ನು.
ಹಾ ಹಾ ಓಕೆ
ಆ ಪ್ರಾಬ್ಲಮ್ಸ್ ನ ಅವರು ಅರ್ಥ ಮಾಡ್ಕೊಂಡು, ಸ್ಟೂಡೆಂಟ್ಸ್ ಲೈಫ್ ನ ಅರ್ಥ ಮಾಡ್ಕೊಂಡು ಸಾರ್ಟ್ ಮಾಡ್ಬೇಕು.
ಹಾ
ಅದನ್ ಬಿಟ್ಟು
okay, next question bro, engineering first sem easy ಇತ್ತು, ಇವಾಗ ಓದಕ್ ಆಗ್ತಿಲ್ಲ, ಏನ್ ಮಾಡೋದು bro? Give some solutions for a life.
ಲೈಫಿಗೆ ಸೊಲ್ಯೂಷನ್ಸ್ಗಿಂತ ಇಂಜಿನಿಯರಿಂಗಿಗೆ ಸೊಲ್ಯೂಷನ್ ಅಂತೆ ಗೋ ವಿತ್ the flow ಅಷ್ಟೇ. ಎಲ್ಲ ಚೆನ್ನಾಗಿರುತ್ತೆ ಹೋಗ್ತಾ ಹೋಗ್ತಾ.
ಓಕೆ.
ನಾಲ್ಕು ವರ್ಷ ಮುಗಿಯೋದು ಗೊತ್ತಾಗಲ್ಲ, ಬಟ್ ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ಕೊಳ್ಳಿ, ಎಂಜಾಯ್ ಮಾಡಿ, ಜೊತೆಗೆ ಓದ್ರಿ.
ಹಾ ಹಾ.
ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತ ಬಂದ್ರೆ ನೀವು ಹಸು ಬಿಡಬೇಕು, ಹಸುವಲ್ಲಿ ನರಳಿದ್ರು you don't care.
ಈಗ ಇವ್ರು ಯಾರೋ ನಮ್ ಬುಡಕ್ಕೊಬ್ರು ಬಂದಿದ್ದಾರೆ, ನಮ್ Journey with ಕನ್ನಡಿಗ ಬಗ್ಗೆ ಹೇಳಿ ಅಂತ ಒಬ್ರು ಕೇಳಿದ್ದಾರೆ.
Journey with ಕನ್ನಡಿಗ ಅವರು ಇವಾಗ ಸ್ಟಾರ್ಟ್ ಮಾಡಿದ್ದಾರೆ, ಒಳ್ಳೆ ಚೆನ್ನಾಗಿ ಮಾಡ್ಲಿ ಅಂತ ಹೇಳ್ತೀನಿ.
ಓಕೆ.
ಕನ್ಸಿಸ್ಟೆನ್ಸಿ ಯಾರ ಕೈಲೂ ಇಡಕ್ ಆಗಲ್ಲ, ಅನ್ಕೊಳಕಷ್ಟೇ ಇಡೋದು ಅಂತ.
ಹಾ ಹಾ ಹಾ.
ನೋಡೋಣ ಹೆಂಗ್ ಮಾಡ್ತಾರೆ, ನಮ್ ಕಡೆಯಿಂದ ಸಪೋರ್ಟ್ ಯಾವಾಗ್ಲೂ ಇರುತ್ತೆ.
ಓಕೆ, ಸಿಂಪಲ್ ಆಗಿ ಹೇಳಿ ಬ್ರೋ ಸಾಕು.
ಇವಾಗ ನಮ್ಮ ಇಂಡಿಯನ್ ಎಜುಕೇಶನ್ ಸಿಸ್ಟಮ್ ಎಲ್ಲ ಹೆಂಗಾಗಿದೆ ಅಂತಂದ್ರೆ, ಎಲ್ಲರೂ ಡಾಕ್ಟರ್ ಆಗ್ಬೇಕು, ಎಲ್ಲ ಇಂಜಿನಿಯರ್ ಆಗ್ಬೇಕು ಅಂತ ಅಂದ್ರೆ, ಇವಾಗ ರೈತರಾಗೋರು ಯಾರು?
ಅದ್ ನಿಜಾನೇ, ಹೌದು.
ಅದ್ ಬೇರೆ ಯಾವ ಕೆಲ್ಸ ಆಗಿರ್ಬೋದು ಅದನ್ ಮಾಡೋರು ಯಾರು? ಎಲ್ಲ ನಮ್ ಪೇರೆಂಟ್ಸ್ ಅಥವಾ ಸೊಸೈಟಿ ನೋಡೋ ರೀತಿ ಬದ್ಲಾಗ್ಬೇಕು ಫಸ್ಟ್. ಪೇರೆಂಟ್ಸ್ ಅರ್ಥ ಆಗ್ಬೇಕು. ಏನಂದ್ರೆ ಇಂಡಿಯನ್ ಸೊಸೈಟಿ ಮೆಂಟಾಲಿಟಿನೇ ಅದು, ಏನು ಮಾಡಕ್ಕಾಗಲ್ಲ ಅನ್ನೋ ತರ. ಈಗ ಬೇರೆ ಕಡೆ ಎಜುಕೇಶನ್ ಸಿಸ್ಟಮ್ ಎಲ್ಲ ಈ ತರ ಇಲ್ಲ.
ಹಾ.
ಚಿಕ್ಕದ್ರಿಂದ ಅವ್ರಿಗೆ ಏನಿದೆ ಅಥವಾ ಏನ್ ಮಾಡ್ಬೇಕು ಅಂತ ಅನ್ಸಿರುತ್ತೆ, ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಅದ್ರ ಕಡೆನೆ ಗಮನ ಕೊಡ್ತಾರೆ.
ಹ್ಮ್ ಹ್ಮ್.
ಈಗ ಒಬ್ಬ ಕ್ರಿಕೆಟರ್ ಆಗ್ತಾನೆ, ಇನ್ನೊಬ್ಬ ಬೈಕರ್ ಆಗ್ತಾನೆ.
ಓಕೆ.
ಏನಕ್ಕೆ ಅಂದ್ರೆ ಅವ್ರ ಮನೇಲಿ ಆತರ ಸಪೋರ್ಟ್ ಇರುತ್ತೆ. ಆ ಕಂಟ್ರಿ ಎಜುಕೇಶನ್ ಸಿಸ್ಟಮ್ ಅದಕ್ಕೆ ಸಪೋರ್ಟ್ ಮಾಡುತ್ತೆ.
ಈ ಊರ್ ಬಿಟ್ಟು ಎಲ್ಲರೂ ದೂರ ಹೊರಟೋಗೋಣ ಕಣ್ರು, ತಲೆ ಕೆಟ್ಟೋಗಿದೆ.
ನಿಮ್ಗೆ ಹೆಂಗ್ ಅನ್ಸುತ್ತೆ ಬ್ರೋ, ಈಗ ನಾವು ಸ್ಟಾರ್ಟ್ ಮಾಡಿರೋದು ರೈಟ್ ಟೈಮಲ್ಲಿ ಸ್ಟಾರ್ಟ್ ಮಾಡಿದೀವಾ?
ಹ್ಮ್ ನೀವೆಲ್ಲ ಸ್ಟಾರ್ಟ್ ಮಾಡಿದ್ರೆ ರೈಟ್ ಟೈಮು. ನಾನೇ ಸ್ವಲ್ಪ ಲೇಟ್ ಆಗಿ ಮಾಡಿದ್ದೆ, ಬಟ್ ಇವಾಗೆಲ್ಲ ಚಿಕ್ಕ ಚಿಕ್ಕ ವಯಸ್ಸಲ್ಲೇ ಸ್ಟಾರ್ಟ್ ಮಾಡಿರ್ತಾರೆ ಬ್ರೋ. ನಾನ್ ನಿಮ್ದು ಲೇಟ್ ಏನೆ.
ಅದು ಹೌದು, ಹಂಗ್ ಕಂಪೇರ್ ಮಾಡಿದ್ರೆ ನಂದು ತುಂಬಾ ಲೇಟ್ ಆಯ್ತು.
ಹ್ಮ್ ನೀವೇನ್ ಮಾಡ್ತೀರಾ ಅಮೃತ್ ಅವ್ರೆ?
ತಾನು ಬೆಳೆದು ತನ್ನವರನ್ನು ಬೆಳೆಸೋ ಗುಣ.
ಆ, ನಾನು ಬೇಸಿಕಲಿ ಒಬ್ಬ ವಿಡಿಯೋ ಎಡಿಟರ್ ಮತ್ತೆ ವಿಡಿಯೋಗ್ರಫಿ ಮಾಡ್ತೀನಿ, ಆ, ಕೆಲವು ಫೋಟೋ ಶೂಟ್ಸ್ ಆ ತರ ಮಾಡ್ತೀನಿ. ನನಗೂ ಆಸೆ ಇದೆ ಮೋಟೋ ವ್ಲಾಗಿಂಗ್ ಸೆಟಪ್ಗೆ ಬರ್ಬೇಕಂತೇಳಿ, ಆದ್ರೆ ಗಾಡಿ ತರಕ್ ಬಿಡ್ತಾ ಇಲ್ಲ ಮನೆಯಲ್ಲಿ.
ಬನ್ನಿ, ಒಳ್ಳೇದಾಗ್ಲಿ. ಗಾಡಿ ಇದ್ದ ತಕ್ಷಣ ಮೋಟೋ ಬ್ಲಾಗ್ ಮಾಡ್ಬೇಕು ಮಾಡ್ಬೋದು ಅನ್ನೋ ತಪ್ಪು.
ಹಂಗಲ್ಲ ಬ್ರೋ, ಅಲ್ಲ ಬ್ರೋ, ಈಗ ಅಟ್ಲೀಸ್ಟ್ ಈಗ ಅಡ್ಡಾಡಕ್ ಒಂದ್ ಗಾಡಿ ಇರ್ಬೇಕಲ್ಲ.
ಹೌದು, ಇರ್ಬೇಕು. ಬಟ್ ಫ್ರೆಂಡ್ಸ್ ಇದ್ರೆ, ಫ್ರೆಂಡ್ಸ್ ಸಪೋರ್ಟ್ ಇದ್ರೆ ಏನ್ ಬೇಕಾದ್ರೂ ಮಾಡ್ಬೋದು.
ಆ, ಏನ್ ಬೇಕಾದ್ರೂ ಮಾಡ್ಬೋದು.
ಸ್ನೇಹಕ್ಕೆ ಅರ್ಥನೇ ಇಲ್ಲ, ಇಬ್ಬರು ಸ್ನೇಹಿತರು ಕಷ್ಟ ಪಡದೆ.
ಗಾಡಿ ರೈಡು ಮತ್ತೆ ಟ್ರ್ಯಾಕ್ಟರ್ ಓಡಿಸಿದ್ದು ಒಂದೆಲ್ಲ ಒಳ್ಳೆ ಖುಷಿ ಇತ್ತು. ಮತ್ತೆ ಒಂದು ಹಿಡನ್ ಜೆಮ್ನ ಎಕ್ಸ್ಪ್ಲೋರ್ ಮಾಡಿದ್ವಿ ಇವ್ರ ಊರ ಹತ್ರನೇ ಒಂದು ಬೆಟ್ಟನ.
ನಿಮ್ಗೆಲ್ಲ ಎಕ್ಸ್ಪೀರಿಯನ್ಸ್ ಹೆಂಗಾಯ್ತು?
ಎಕ್ಸ್ಪೀರಿಯನ್ಸು ಹಾಂ ತುಂಬ ಸಖತ್ತಾಗಿತ್ತು. ಒಂದು ಒಳ್ಳೆ ವೈಬ್ನ ಎಂಜಾಯ್ ಮಾಡಿದ್ದೀವಿ ಅಷ್ಟೇ. ಆಲ್ರೆಡಿ ರೈಲ್ವೆ ಸ್ಟೇಷನಲ್ಲಿ ಇದ್ದೀವಿ, ಹೊರಡೋ ಸಮಯ. ಸ್ಪೆಷಲ್ thanks to ತಾಯಿಯವ್ರಿಗೆ, ತುಂಬ ಚೆನ್ನಾಗಿ ನೋಡಿಕೊಂಡ್ರು ಬ್ರೋ. ಮತ್ತೆ ಸಿಗೋಣ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅಷ್ಟೇ. ನಮಸ್ಕಾರ.
ಸ್ವಾರ್ಥವಿಲ್ಲದೆ ಪ್ರೀತಿ ಹಂಚುವ ಸ್ನೇಹ ಮೆರಿಬೇಕು, ನೂರ್ಕಾಲ ನಿಲ್ಲಬೇಕು.